ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ರೆಸಾರ್ಟಲ್ಲಿ ಮ್ಯಾನೇಜರ್ ಕೆಲಸದವನಿಗೆ ಈ ಕೆಲಸ ಸೇರೋಕ್ಕೂ ಮುಂಚೆನೇ ಯೋಚನೆ ಮಾಡಬೇಕಾಗಿತ್ತು, ಇದನ್ನೆಲ್ಲ ಈಗ ಹೇಳಿದರೆ ಹೇಗಯ್ಯ ಅಂತ ಬೈತಾ ಇರ್ತಾರೆ. ಸರ್, ಬಿಸಿಲಲ್ಲಿ ಅದನ್ನೆಲ್ಲ ಹಾಕ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಸರ್, ಕಷ್ಟ ಆಗುತ್ತೆ ಅಂತಾನೆ ಅವನು. ಕಷ್ಟ ಆಗುತ್ತೆ ಅಂತ ಕೆಲಸಕ್ಕೆ ಸೇರೋಕ್ಕೆ ಮುಂಚೆ ಯೋಚನೆ ಮಾಡಬೇಕಾಗಿತ್ತು, ಈಗ ಬಂದು ಹೇಳಿದರೆ ನಾನೇನು ಮಾಡೋಕ್ಕಾಗುತ್ತೆ, ಅದೆಲ್ಲ ನನಗೆ ಗೊತ್ತಿಲ್ಲ, ಸುಮ್ಮನೆ ಹೋಗಿ ಕೆಲಸ ಮಾಡು ಅಂತಾರೆ ಮ್ಯಾನೇಜರ್. ಇಲ್ಲ ಸರ್, ನನ್ನ ಕೈನಲ್ಲಿ ಆಗಲ್ಲ, ನಾನು ಈ ಕೆಲಸ ಅಂತೂ ಮಾಡಲ್ಲ, ನಾನು ಹೋಗ್ತಿದ್ದೀನಿ ಅಂತ ಅವನು ಹೋಗ್ತಾನೆ. ಏಯ್ ಒಂದು ನಿಮಿಷ ನಿಲ್ಲಯ್ಯ ಅಂದರು ಅವನು ಹೋಗ್ತಾನೆ. ಇವನು ಮಾಡಿರೋ ಕೆಲಸಕ್ಕೆ ನಾನು ಬಾಸ್ ಹತ್ರ ಬೈಸ್ಕೋಬೇಕು, ಏನಪ್ಪ ಮಾಡೋದು ಅಂತಿರುವಾಗ ಭಾಗ್ಯ ಅಲ್ಲಿಗೆ ಬರ್ತಾಳೆ. ಸರ್ ನಮಸ್ಕಾರ ಅಂತಾಳೆ. ಮ್ಯಾನೇಜರ್ ಏನಮ್ಮ ಏನಾಗಬೇಕಾಗಿತ್ತು ಅಂತಾರೆ. ಸರ್ ಒಂದು ಕೆಲಸ ಬೇಕಾಗಿತ್ತು ಅಂತಾಳೆ ಭಾಗ್ಯಮ್ಮ. ಹೋಗಮ್ಮ ಸುಮ್ಮನೆ, ನಮ್ಮದೇ ಇಲ್ಲಿ ಸಾವಿರ ಆಗಿದೆ, ಕೆಲಸ ಅಂತ ಕೆಲಸ ಅಂತಾರೆ ಮ್ಯಾನೇಜರ್. ಸರ್ ಪ್ಲೀಸ್ ಸರ್, ಕೆಲಸದ ಅಗತ್ಯ ತುಂಬ ಇದೆ ಅಂತಾಳೆ ಭಾಗ್ಯ. ಹೋಗಮ್ಮ, ನಿನಗಾಗೋ ಕೆಲಸ ಯಾವುದೂ ಇಲ್ಲ, ಹೋಗಮ್ಮ ಅಂತಾರೆ ಮ್ಯಾನೇಜರ್. ಅಂಥ ಕೆಲಸ ಇಂಥ ಕೆಲಸ ಅಂತಿಲ್ಲ ಸರ್, ನೀವು ಯಾವ ಕೆಲಸ ಹೇಳಿದರೂ ಮಾಡ್ತೀನಿ ಸರ್ ಅಂತಾಳೆ ಭಾಗ್ಯ. ಆಗಲ್ಲಮ್ಮ ಹೋಗು ಅಂತಾರೆ ಮ್ಯಾನೇಜರ್. ಪ್ಲೀಸ್ ಸರ್, ಇಲ್ಲ ಅನ್ಬೇಡಿ ಸರ್, ಯಾವ ಕೆಲಸ ಕೊಟ್ಟರು ಮಾಡ್ತೀನಿ ಸರ್ ಅಂತಾಳೆ ಭಾಗ್ಯ. ಯಾವ ಕೆಲಸ ಕೊಟ್ಟರು ಮಾಡ್ತೀಯ, ಆಮೇಲೆ ಆಗಲ್ಲ ಅಂತ ಹೇಳಿದರೆ ಆಗದ್ದು ಅಂತಾರೆ ಮ್ಯಾನೇಜರ್. ಖಂಡಿತ ಇಲ್ಲ ಅನ್ನಲ್ಲ ಸರ್ ಅಂತಾಳೆ ಭಾಗ್ಯ. ಕೆಲಸ ಕೊಟ್ಟ ಮೇಲೆ ಕಷ್ಟ ಅಂತೆಲ್ಲ ಹೇಳಬಾರ್ದು ಅಂತಾರೆ ಮ್ಯಾನೇಜರ್. ಕಷ್ಟ ಅಂತೆಲ್ಲ ಹೇಳಲ್ಲ ಸರ್, ನಾನು ಮಾಡೇ ಮಾಡ್ತೀನಿ ಅಂತಾಳೆ ಭಾಗ್ಯ. ಸರ್ ಇವತ್ತು ನನ್ನ ಮಗಳು ಹುಟ್ಟದಬ್ಬ, ಅವಳಿಗೆ ಏನಾದರೂ ಗಿಫ್ಟ್ ಕೊಡಿಸ್ಬೇಕು ಸರ್, ಕೆಲಸ ಸಿಗಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಸರ್ ಅಂತ ಪ್ಲೀಸ್ ಸರ್ ಅಂತಾಳೆ. ನೋಡಮ್ಮ, ದುಡ್ಡಿನ ಅಗತ್ಯ ಕೆಲಸದ ಕಷ್ಟನ ಕಡಿಮೆ ಮಾಡೋದಿಲ್ಲ. ಈ ಕೆಲಸ ಕಷ್ಟ ಆಗುತ್ತೆ ಅಂತ ಈಗ ತಾನೇ ಒಬ್ಬ ಕೆಲಸ ಬಿಟ್ಟು ಹೋದ, ನೀನು ಹಾಗೆ ಮಾಡಿದರೆ ನಾನೇನು ಮಾಡಲಿ ಅಂತಾರೆ ಮ್ಯಾನೇಜರ್. ಅಯ್ಯೋ ಇಲ್ಲ ಸರ್, ಖಂಡಿತ ನಾನು ಆ ಥರ ಎಲ್ಲ ಮಾಡಲ್ಲ ಸರ್, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಕೆಲಸ ಮಾಡೇ ಮಾಡ್ತೀನಿ ಸರ್ ಅಂತಾಳೆ ಭಾಗ್ಯ. ಆಯಿತು, ನಿನ್ನ ಮಾತಲ್ಲೇನು ನಿಯತ್ ಕಾಣಿಸ್ತಿದೆ, ಕೆಲಸ ಮಾಡು ಅಂತಾರೆ ಮ್ಯಾನೇಜರ್. Thank you ಅಂತಾಳೆ ಭಾಗ್ಯ. ಅಲ್ಲಿರೋರಿಗೆ ನೋಡಮ್ಮ, ಇವರನ್ನು ಶ್ರೀಧರ್ ಹತ್ರ ಕರ್ಕೊಂಡು ಹೋಗಿರಾ, ರಾಜು ಕೆಲಸ ಬಿಟ್ಟು ಹೋದ್ನಲ್ಲ, ಆ ಕೆಲಸನ ಅವರಿಗೆ ಕೊಡೋದಕ್ಕೆ ಹೇಳಿ ಅಂತಾರೆ ಮ್ಯಾನೇಜರ್. ಭಾಗ್ಯ ಖುಷಿಯಿಂದ ಹೋಗ್ತಾಳೆ. ಈಚೆ Tanvi, thank you so much papa, ನನ್ನ ಬರ್ತಡೇನ ಇಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತಾಳೆ. ಕಮಾನ್ ತನ್ವಿ, ನನ್ನ ಮುದ್ದಿನ ಮಗಳು, today is a very special day, ನಿನಗೋಸ್ಕರ ಪಪ್ಪ ಏನು ಬೇಕಾದರೂ ಮಾಡ್ತಾನೆ ಅಂತಾನೆ ತಾಂಡವ್. ತನ್ವಿ ನೋಡು, ನಿನ್ನ ಬರ್ತಡೇ ಅಂತ ತಾಂಡವ್ ಫುಲ್ ಕಾಲೇಜ್ಗೆ ಸ್ವೀಟ್ ಹಂಚಿದ್ದಾನೆ ಗೊತ್ತಾ, ನಿನ್ನ ವಿಷಯದಲ್ಲಿ ನಿನ್ನ ಪಪ್ಪಂಗೆ ಸಣ್ಣ ಇಶ್ಯೂಸ್ ಆದರೂ ಸಹಿಸೋಕ್ಕಾಗಲ್ಲ ತನ್ವಿ, ಅವತ್ತು ನಿನ್ನ ಕೋರ್ಸ್ಗೆ ದುಡ್ಡು ಕಟ್ಟೋಕ್ಕಾಗಲ್ಲ ಅಂದಿಯಲ್ಲ, ಅವತ್ತು ತಾಂಡವ್ ತುಂಬ ಬೇಜಾರು ಮಾಡ್ಕೊಂಡಿದ್ದ, ಅದಕ್ಕೆ ತನ್ವಿ ನೀ ಕರೆದ ತಕ್ಷಣ ನಿನ್ನ ಪಾಪ ಓಡ್ಕೊಂಡು ಬಂದು ಫೀಸ್ ಕಟ್ಟಿದ್ದು ಅಂತಾಳೆ ಶ್ರೇಷ್ಠ. ಪಪ್ಪ thank you so much ಅಂತಾಳೆ ತನ್ವಿ. ಪಪ್ಪ ಮಗಳ ಮಧ್ಯೆ ನೋ thanks no ಸಾರಿ ಅಂತಾನೆ ತಾಂಡವ್. ಸರಿ ಪಪ್ಪ ಅಂತಾಳೆ ತನ್ವಿ. ಅಂಕಲ್ ಗಿಫ್ಟ್ ಇಲ್ವಾ ತನ್ವಿಗೆ ಅಂತ ನೇಹ ಕೇಳ್ತಾಳೆ. ಇದೆ, ಎಲ್ಲನೂ ಇದೆ, ನನ್ನ ಮಗಳಿಗೆ ಏನೂ ಕಡಿಮೆ ಮಾಡಿಲ್ಲ ಅಂತ ಗಿಫ್ಟ್ ಬಾಕ್ಸನ್ನು ಕೊಡ್ತಾನೆ ತಾಂಡವ್. ಅದರಲ್ಲಿ ಹೊಸ ಬಟ್ಟೆ ಇರುತ್ತೆ. ಈ ಥರ ಸೆಲೆಬ್ರೇಷನ್ ಯಾರೂ ಮಾಡಿಲ್ಲ ಬರ್ತಡೇ, ನಿನ್ನ ಪಪ್ಪ ತುಂಬ great, such a ಗುಡ್ ಸರ್ಪ್ರೈಸ್ ಕಣೆ ಅಂತಾಳೆ ನೇಹ. ತನ್ವಿ, ಬರ್ತ್ಡೇ ಲೆಕ್ಕದಲ್ಲಿ ತಾಂಡವ್ ಕಡೆಯಿಂದ ನಿಮಗೆಲ್ರಿಗೂ ಒಂದು ಸರ್ಪ್ರೈಸ್ ಇದೆ ಅಂತಾಳೆ ಶ್ರೇಷ್ಠ. ಹೌದಾ ಪಪ್ಪ ಅಂತಾಳೆ ತನ್ವಿ. ಹೌದು, ಆ ಸರ್ಪ್ರೈಸ್ ನಿನ್ನ ಫ್ರೆಂಡ್ಸ್ಗೂ ಇದೆ, ಎಲ್ಲರನ್ನ ಕರ್ಕೊಂಡು ಹೋಗ್ತೀನಿ ಅಂತಾನೆ ತಾಂಡವ್. ನೋಡಿ ನನ್ನ ಪಪ್ಪ ನನ್ನ ಬರ್ತ್ಡೇ ಸಲುವಾಗಿ ಪಾರ್ಟಿ ಇಟ್ಟಿದ್ದಾರೆ, ನೀವೆಲ್ಲರೂ ಬರಬೇಕು ಅಂತಾಳೆ ತನ್ವಿ. ಓಕೆ ಅಂತಾರೆ ಫ್ರೆಂಡ್ಸ್. ತನ್ವಿ ಪಪ್ಪನ ತಪ್ಕೋತಾಳೆ. ಆಗ ಶ್ರೇಷ್ಠ ಮನಸ್ಸಲ್ಲೇ ಭಾಗ್ಯ ತನ್ವಿ ಇದೆಲ್ಲ ಕುರಿ ಕಡಿಯೋ ಮುಂಚಿನ ಹಬ್ಬ, ಕುರಿ ಒಂದೇ ಹಳ್ಳಕ್ಕೆ ಬಿದ್ದರೆ ನನ್ನ ಅವಮಾನಕ್ಕೆ ಉತ್ತರ ಕೊಡ್ತೀನಿ ಅಂತ ಯೋಚನೆ ಮಾಡ್ತಾಳೆ. ನಂತರ ಎಲ್ಲರೂ ಸೆಲ್ಫಿ ತಗೋತಾರೆ. ಈಚೆ ಭಾಗ್ಯ ಜೋಕರ್ ಡ್ರೆಸ್ಸನ್ನು ಹಾಕೋತಾಳೆ. ಕನ್ನಡಿಲಿ ಅದನ್ನು ನೋಡ್ಕೋತಾ ಜೀವನ ನಡೆಸೋಕೆ ಹೊಸ ವೇಷ ತೊಟ್ಕೋತಿದ್ದೀನಿ, ಇದರಿಂದ ಎಲ್ಲನೂ ಒಳ್ಳೇದಾಗಲಿ ದೇವ್ರೆ ಅಂತ ಕಣ್ಮುಚ್ಚಿ ಬೇಡ್ಕೊಂಡು ಕುರ್ಚಿಲಿ ಮುಖಕ್ಕೆ ಬಣ್ಣನ ಹಚ್ಕೊಳ್ಳೋಕೆ ಕೂತ್ಕೊಂಡು ಬಂಗಾರಿ ಇದೆಲ್ಲ ನಿನಗೋಸ್ಕರ ಅಂತ ಬಣ್ಣನ ಹಚ್ಕೊಂತಾಳೆ. ನಂತರ ಇವರೇ ಇನ್ನೇನು ಪ್ರೋಗ್ರಾಮ್ ಶುರುವಾಗುತ್ತೆ ಬನ್ನಿ ಅಂತ ಒಬ್ಬ ಕರೀತಾನೆ. ಎಲ್ಲರೂ ಹೋಗ್ತಾರೆ, ಭಾಗ್ಯನೂ ಹೋಗ್ತಾಳೆ. ಈಚೆ ಮನೆಯಲ್ಲಿ ಕುಸುಮ ತಿರುಗ್ತೆ, ಎಲ್ಲಿ ಹೋದ್ಲು ಈ ಭಾಗ್ಯ, ಎಷ್ಟೊತ್ತಾದರೂ ಬಂದಿಲ್ವಲ್ಲ ಛೇ ಅಂತಾರೆ. ಆಗ ಸುಂದ್ರಿ ಮತ್ತು ಪೂಜಾ ಮನೆಯೊಳಗಡೆ ಬರ್ತಾರೆ. ಪೂಜಾ, ಎಲ್ಲಿ ನಿಮ್ಮ ಅಕ್ಕ ಸಿಕ್ಕಿದ್ಲಾ? ಹುಡ್ಕೊಂಡು ಬರೋಕ್ಕೆ ಹೋಗಿದ್ರಲ್ಲ, ಕೆಲಸ ಸಿಕ್ತಾ ಅವಳಿಗೆ? ನೀವು ಆಗ್ಲಿಂದ ಅವಳಿಗೆ ಫೋನ್ ಮಾಡ್ತಿದ್ದೀನಿ, ಫೋನೇ ತಗೋತಿಲ್ಲ ಅವಳು ಅಂತಾರೆ ಕುಸುಮ. ಆಗ ಪೂಜಾ ಕೆಲಸದ ವಿಷಯನೆಲ್ಲ ಹೇಳ್ತಾಳೆ. ಅಲ್ಲ ಅವಳು ಹೀಗೆ ಹಠ ಹಿಡಿದ್ರೆ ಏನು ಮಾಡೋಕ್ಕಾಗುತ್ತೆ ನಾವು ಅಂತಾರೆ ಕುಸುಮ. ಹೌದತ್ತೆ, ಹೇಳಿದರೆ ಕೇಳಲ್ಲ, ಹೋದಲ್ಲೆಲ್ಲ ಅವಳಿಗೆ ತುಂಬ ಅವಮಾನ ಮಾಡ್ತಿದ್ದಾರೆ ಅಂತಾಳೆ ಪೂಜಾ. ನೀನು ಇದೆಲ್ಲ ಬೇಡ ಅಂತ ಕರ್ಕೊಂಡು ಬರೋದಲ್ವಾ ಅಂತಾರೆ ಕುಸುಮ. ಅಕ್ಕ ಒಂದು ಸಲ ಹೇಳಿದರೆ ಹಠ ಹಿಡಿದ್ರೆ ಮಾಡೋ ತನಕ ಬಿಡಲ್ಲ, ಅಕ್ಕನ ಮೇಲೆ ಪ್ರೀತಿ ಇದ್ದರೆ ಹೊರಡಿ ಅಂದ್ಲು, ಅದಕ್ಕೆ ಬಂದ್ವಿ ಅಂತಾಳೆ ಪೂಜಾ. ಬರ್ತಾ ಬರ್ತಾ ಇವಳು ಹಠ ಜಾಸ್ತಿ ಆಗ್ತಿದೆ ಅಂತಾರೆ ಕುಸುಮ. ಹಠ ಅಂತ ಯಾಕಂತೀಯ, ಇಡೀ ಮನೆ ಜವಾಬ್ದಾರಿ ಅವಳ ಮೇಲಿದೆ ಅಂತಾರೆ ಧರ್ಮರಾಜ್. ನಾವೆಲ್ಲ ಅವಳ ಜೊತೆ ಇದ್ದೀವಿ ತಾನೇ ನಿಲ್ಲೋದಿಕ್ಕೆ ಅಂತಾರೆ ಕುಸುಮ. ಆದರೆ ಆ ನಂಬಿಕೆ ನನಗಿಲ್ಲ ಅಂತ ಸುನಂದ ಬರ್ತಾರೆ. ಅದೇ ಯಾಕೆ ಅಂತಾರೆ ಕುಸುಮ. ಅಮ್ಮ ಮತ್ತೆ ಜಗಳ ಶುರು ಮಾಡಿದ್ಯಾ ಅಂತಾಳೆ ಪೂಜಾ. ನೋಡು ಬಿಗ್ತಿಯಮ್ಮ, ನೀವು ಅಳಿಯಂದ್ರನ ಈ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಿ, ಅದಕ್ಕೆ ನಾನು ನಂದು ನಿಮ್ಮದು ಒಂದೇ ಗುರಿ ಅಂತ ಹೇಳಿದ್ದೆ, ಆದರೆ ನಿಮ್ಮ ಉದ್ದೇಶ ಅದಲ್ಲ, ಬೇರೆ ಇದೆ ಅಂತಾರೆ ಸುನಂದ. ಕೋಪದಲ್ಲಿ ಏನೇನೋ ಮಾತಾಡಬೇಡಿ, ನನ್ನ ಉದ್ದೇಶ ಗುರಿ ಎಲ್ಲ ಒಂದೇ, ತಾಂಡವನ ಮನೆ ಕರ್ಕೊಂಡು ಬರೋದು ಅಂತಾರೆ ಕುಸುಮ. ಯಾಕೆ ಜಗಳ ಕುಸುಮ, ಹೆತ್ತು ಕರಳು, ಅವರು ಹೇಳೋದ್ರಲ್ಲಿ ನನಗೆ ಯಾವ ತಪ್ಪು ಕಾಣಿಸ್ತಿಲ್ಲ. ನಾವೆಲ್ಲರೂ ಭಾಗ್ಯನ ಜೀವನ ಸರಿಯಾಗಬೇಕು ಅಂತ ಕಾಯ್ತಿದ್ವಿ, ಗೆದ್ದೇ ಗೆಲ್ಲುವೆವು, ಒಂದು ದಿನ ಗೆಲ್ಲಬೇಕು ಒಳ್ಳೆತನ, ಅದಾಗುತ್ತೆ, ನೀವು ಸಮಾಧಾನವಾಗಿರಿ ಅಂತಾರೆ ಧರ್ಮರಾಜ್. ಈಚೆ ಖುಷಿ ಅನ್ನೋ ಹುಡುಗಿದು ಬರ್ತಡೇ ಇರುತ್ತೆ. ಅವಳ ಫ್ರೆಂಡ್ಸ್ ಯಾಕೆ ಸ್ಯಾಡ್ ಆಗಿದೆಯಾ, ನಿನ್ನ ಬರ್ತಡೇ ಇವತ್ತು ಅಂತಾರೆ. ನನಗೆ ಬೇಜಾರಾಗ್ತಿದೆ, ಬರ್ತಡೇ ಅಂತ ಫೀಲ್ ಆಗ್ತಿಲ್ಲ ಕಣೆ ಅಂತಾಳೆ ಖುಷಿ. ಯಾಕೆ ಮಗಳೇ ಡಲ್ ಆಗಿದೆಯಾ, ಕೇಕು ಸ್ವೀಟ್ಸ್ ಎಲ್ಲ ಬರುತ್ತೆ, ಫ್ರೆಂಡ್ಸ್ಗೆಲ್ಲ ರಿಟರ್ನ್ ಗಿಫ್ಟ್ಸ್ ಇದೆ ಅಂತಾರೆ ಅಪ್ಪ. ಇಲ್ಲಪ್ಪ ನನಗೆ ಬೇಜಾರಾಗ್ತಿದೆ, ಇಲ್ಲೇನು ಎಕ್ಸೈಟ್ ಆಗೋ ಥರದ್ದು ಕಾಣಿಸ್ತಿಲ್ಲ ಅಂತಾಳೆ ಖುಷಿ. ಆಗ ಒಂದು ಬಾಕ್ಸಿಂದ ಭಾಗ್ಯನ ಎಂಟ್ರಿ ಆಗುತ್ತೆ. ಅವಳು ಡ್ಯಾನ್ಸ್ ಮಾಡ್ತಾಳೆ, ಅವಳ ಜೊತೆ ಉಳಿದವರು ಡ್ಯಾನ್ಸ್ ಮಾಡ್ತಾರೆ. ಖುಷಿ ತುಂಬ ಖುಷಿಯಿಂದ ನೋಡ್ತಾಳೆ, ತಾನು ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಾಳೆ. ಡ್ಯಾನ್ಸ್ ಮುಗಿಸಿ ಭಾಗ್ಯ ಸುಸ್ತಾಗಿ ಕೂತ್ಕೊಂಡು ನೀರನ್ನು ಕುಡಿತಾಳೆ. ಆಗ ಮ್ಯಾನೇಜರ್ ಅವಳನ್ನು ನೋಡಿ, ಏನಮ್ಮ ಮಹಾರಾಣಿ, ಒಂದು ಸಿಂಹಾಸನ ಹಾಕಿ ಕೊಟ್ಬಿಡ್ಲ, ಆರಾಮಾಗಿ ಕೂತ್ಕೋಬೋದು ಅಂತಾರೆ. ಅದು ಡ್ಯಾನ್ಸ್ ಮಾಡಿದ್ನಲ್ಲ, ಸುಸ್ತಾಯಿತು ಅದಕ್ಕೆ ಅಂತಾಳೆ ಭಾಗ್ಯ. ಓಹೋ, ನೀನು ಒಬ್ಬಳೇ ಡ್ಯಾನ್ಸ್ ಮಾಡಿದ್ದು, ಮತ್ತಾರೂ ಮಾಡಿಲ್ಲ? ಎಲ್ಲರೂ ಹೋಗಿ ಅವ್ರವ್ರ ಕೆಲಸ ಮಾಡ್ತಿದ್ದಾರೆ ತಾನೆ, ನೀನು ಮತ್ಯಾರಿಗೆ ಕಾಯ್ತಿದ್ಯಾ, ಹೋಗು ಕೆಲಸ ಮಾಡು ಅಂತಾರೆ ಮ್ಯಾನೇಜರ್. ಹೋಗ್ತೀನಿ ಸರ್, ಈಗಲೇ ಹೋಗ್ತೀನಿ. ಅದು ಸರ್, ಸ್ವಲ್ಪ ದುಡ್ಡು ಬೇಕಾಗಿತ್ತು, ಅಡ್ವಾನ್ಸ್ ಸಿಗ್ಬೋದಾ ಸರ್ ಅಂತಾಳೆ ಭಾಗ್ಯ. ಕೆಲಸ ಮಾಡು ಮೊದಲು, ಆಮೇಲೆ ಅಡ್ವಾನ್ಸ್ ವಿಷಯ. ಕೆಲಸಕ್ಕೆ ಸೇರಿ ಇನ್ನೂ ಒಂದಿನ ಆಗಿಲ್ಲ, ದುಡ್ಡಂತೆ ದುಡ್ಡು ಅಂತಾರೆ ಮ್ಯಾನೇಜರ್. ಅದು ಸರ್, ಇವತ್ತು ನನ್ನ ಮಗಳ ಬರ್ತಡೇ ಸರ್, ನಿಮ್ಮ ಮುಂದೆ ಕೈ ಮುಗಿದು ಬೇಡ್ಕೋತೀನಿ ಸರ್, ಪ್ಲೀಸ್ ಸರ್ ಅಂತಾಳೆ ಭಾಗ್ಯ. ನನ್ನ ಮುಂದೆ ಈ ಇಮೋಷ್ನಲ್ ನಾಟಕ ಎಲ್ಲ ನಡೆಯೋದಿಲ್ಲ ನೋಡಮ್ಮ, ನಿನ್ನಂಥವ್ರನ್ನ ಈ ಫೀಲ್ಡಲ್ಲಿ ಬಹಳ ಜನರನ್ನು ನೋಡ್ಕೊಂಡು ಬಂದಿದ್ದೀನಿ, ಹೋಗು ಮೊದಲು ಕೆಲಸ ಮಾಡು ಹೋಗು ಅಂತಾರೆ ಮ್ಯಾನೇಜರ್. ಈಚೆ ತಾಂಡವ್, ತನ್ವಿ, ಶ್ರೇಷ್ಠ ಅದೇ ರೆಸಾರ್ಟ್ಗೆ ಬರ್ತಾರೆ. Welcome ಮಾಡ್ತಾರೆ ಮ್ಯಾನೇಜರ್. ಅದು ಭಾಗ್ಯಂಗೆ ಕೆಲಸ ಕೊಟ್ಟಿರೋ ಮ್ಯಾನೇಜರೇ ಆಗಿರ್ತಾರೆ. ಎವ್ರಿಥಿಂಗ್ is ready sir ಅಂತ ಮ್ಯಾನೇಜರ್ ಒಳಗಡೆ ಹೋಗ್ತಾರೆ. ತನ್ವಿ, ನಿನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ನಾನು ಸೆಲೆಕ್ಟ್ ಮಾಡಿರೋ ಬ್ಯೂಟಿಫುಲ್ ರೆಸಾರ್ಟ್ ಅಂತಾನೆ ತಾಂಡವ್. ಇದೇ ಹೇಳಿದ್ದು ನಾನು ನಿನಗೊಂದು ಸರ್ಪ್ರೈಸ್ ಇದೆ ಅಂತ ಅಂತಾಳೆ ಶ್ರೇಷ್ಠ. ತನ್ವಿ, ನಿನ್ನ ಫ್ರೆಂಡ್ಸ್ ಎಲ್ಲ ಗೆ ಲೊಕೇಶನ್ನ ಶೇರ್ ಮಾಡು ಅಂತಾನೆ ತಾಂಡವ್. ತನ್ವಿ ಬೇಜಾರಲ್ಲಿರೋದನ್ನು ನೋಡಿ ಇಬ್ಬರು ಏನಾಯಿತು ಅಂತ ಕೇಳ್ತಾರೆ. ಆಗ ತನ್ವಿ, ಅದು ಪಪ್ಪ, ನಾನು ಅಜ್ಜಿಗೆ ಏನೂ ಹೇಳಿಲ್ಲ, ಗೊತ್ತಾದರೆ ಬೈತಾರೆ ಅಂತ ತನ್ವಿ ಹೇಳ್ತಾಳೆ. ತಾಂಡವ್ ನಿನ್ನ ಪಪ್ಪ, ಅವ್ರ ಜೊತೆ ಬರೋ ಎಲ್ಲ ರೈಟ್ಸ್ ನಿನಗಿದೆ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಆಂಟಿ, ಅಜ್ಜಿ ಏನು ಅಂತ ನನಗೆ ಗೊತ್ತು, ಅವ್ರು ನಿಮಗೆ ಏನಂದರೂ ನಿಮಗೆ ಅಂಟಲ್ಲ, ಆದರೆ ನನಗೆ ಬೈದರೆ ಬೇಜಾರಾಗುತ್ತೆ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.